ಇನ್ನು ಜೊತೆ ಜೊತೆಲಿ ಸೀರಿಯಲ್ನಲ್ಲಿ ಅನು ಸಿರಿಮನೆ ಅಂದರೆ ಅದ್ಭುತವಾದ ನಟಿ ಅಂತ ಹೇಳ್ಬೋದು. ಅದ್ಭುತವಾದ ನಾಯಕಿಯಾಗಿ ಕೂಡ ಕಾರ್ಯ ಕರ್ತವ್ಯವನ್ನು ಮಾಡಿದರು. ಇನ್ನು ಸುಮಾರು ಎರಡು ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳು ಕೂಡ ಬಂತು. ಅನಿರುದ್ಧ ಅವರ ಜೊತೆ ಅಂದರೆ ಒಬ್ಬ ವಯಸ್ಸಾದವನ ಜೊತೆ ಪ್ರೀತಿ ಮಾಡಿದ್ಮೇಲೆ ಹುಡುಗಿಯ ಜೀವನ ಹೇಗಿರುತ್ತೆ, ನಂತರ ಬಡತನದಿಂದ ಶ್ರೀಮಂತಿಕೆ ಹೇಗೆ ಬಂದ ನಂತರ ಹುಡುಗಿ ಹೇಗೆ ಬದಲಾಗ್ತಾಳೆ ಎಂಬುದನ್ನು ತುಂಬಾ ಚೆನ್ನಾಗಿ ಕಥನಾತ್ಮಕವಾಗಿ ರಾಘವೇಂದ್ರ ಪಿ ಹುಣಸೂರು ಅವರ ನಿರ್ದೇಶನದಲ್ಲಿ ಮೂಡಿ ಬಂದಂಥ ಅದ್ಭುತವಾದ ಸೀರಿಯಲ್ ಅಂತಲೇ ಹೇಳ್ಬೋದು. ಇನ್ನು ಈ ಸೀರಿಯಲ್ ತುಂಬಾ ಒಂದು ಒಳ್ಳೆ ಮಟ್ಟಕ್ಕೆ ಹೋಗಿತ್ತು. ಬೇರೆ ಬೇರೆ ಥರ ತಿರುವುಗಳನ್ನು ಪಡೆದುಕೊಳ್ತು. ದೆವ್ವ ಬಂತು, ಅದು ಬಂತು, ಇದು ಬಂತು ಅಂತ ಹೇಳಿದಂಥ ಕೆಲವೊಂದು ಪರಿಣಾಮಗಳಿಂದಾಗಿ ನಂತರ ದಿನಗಳಲ್ಲಿ ಈ ಸೀರಿಯಲ್ ಮೇಲೆ ಅತಿ ಹೆಚ್ಚಿನ ವೀಕ್ಷಣೆ ಹೊಂದಿರು ಹೊಂದಿದ್ದಿಂದ ಏಕಾಏಕಿ ಬರ್ತಾ ಬರ್ತಾ ಕಡಿಮೆ ಆಯಿತು. ತದನಂತರ ಈ ಸೀರಿಯಲ್ ಕೂಡ ನಿಂತೋಯಿತು. ಈ ಸೀರಿಯಲಿಂದ ನಟಿಸಿದಂಥ ಮೇಘಾ ಶೆಟ್ಟಿ ಅವರು ಈ ದರ್ಶನ್ ಜೊತೆ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ರು ಹೊರಗಡೆ ಪಾರ್ಟಿಗಳಲ್ಲಿ. ಆವಾಗ ಸ್ವಲ್ಪ ಕಾಂಟ್ರವರ್ಸಿ ಕೂಡ ಆಗಿತ್ತು. ಇನ್ನು ಇದೆಲ್ಲ ಆದ ನಂತರ ಬೆಳ್ಳಿತೆರೆಯಲ್ಲಿ ಕೂಡ ಒಂದು ಎರಡು ಮೂರು ಸಿನಿಮಾ ಮಾಡಿದ್ರು, ಅದು ಕೂಡ ಅಟ್ಟರ್ ಫ್ಲಾಪ್ ಆಯಿತು. ಇದರಿಂದ ಸದ್ಯ ಸಿನಿಮಾ ರಂಗ, ಸೀರಿಯಲ್ ರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದ್ರು. ಯಾಕೆಂದರೆ ಇವ್ರಿಗೆ ಅವಕಾಶಗಳ ಕೊರತೆ ಕೂಡ ಉಂಟಾಯಿತು ಅಂತ ಹೇಳ್ಬೋದು. ಇನ್ನು ಇವೆಲ್ಲ ಕಾರಣಗಳಿಂದಾಗಿ ಸದ್ಯ ಈಗ ಮೇಘಾ ಶೆಟ್ಟಿ ಅವರಿಗೆ ಮದುವೆ ಕೂಡ ಆಗ್ತಿದ್ದಾರಂತೆ. ಇದೇ ಕಾರಣಕ್ಕೆ ಚಿತ್ರರಂಗದಿಂದ ಇನ್ನಿಲ್ಲ.